ಬಂಧುಗಳೇ, Bharat ವಿಶ್ವದ ಅತ್ಯಂತ ಪ್ರಾಚೀನ ರಾಷ್ಟ್ರ, ಅತ್ಯಂತ ಪ್ರಾಚೀನ ಸಭ್ಯತೆ ಅನ್ನೋದು ನಮ್ಮೆಲ್ಲರಿಗೂ ತಿಳಿದೇ ಇದೆ. ಹಳಮೆಯಲ್ಲಿ ಮತ್ತು ಹಿರಿಮೆಯಲ್ಲಿ ಭಾರತಕ್ಕೆ ಸರಿಸಾಟಿಯಾದ ದೇಶ ಜಗತ್ತಿನಲ್ಲೇ ಇಲ್ಲ. ಪ್ರಪಂಚದ ಜನಸಂಖ್ಯೆ 5ನೇ ಒಂದು ಭಾಗದ ಇತಿಹಾಸ ಭಾರತದ್ದು. ನೂರಾರು ಕೋಟಿ ಜನರ ಸುಮಾರು 500 ತಲೆಮಾರುಗಳ ಸಾಹಸದ ಕಥೆ ಅದು. ಜ್ಞಾನ, ಸಂಪತ್ತು, ಸುಖ, ಶಾಂತಿ ಇವುಗಳಿಗಾಗಿ ನಮ್ಮ ಹಿರಿಯರು ಮಾಡಿದ ಸತತ ಪ್ರಯತ್ನಗಳ ಕಥೆ ಅದು.
ಭಾರತದ ನೈಜ ಇತಿಹಾಸವನ್ನು, ಸಂಸ್ಕೃತಿ-ಪರಂಪರೆಯನ್ನು ಭಾರತೀಯರಿಗೆ ಮತ್ತೆ ನೆನಪಿಸಿ, ಜಾಗೃತಿಯನ್ನು ಉಂಟುಮಾಡಿ, ಒಟ್ಟಾರೆಯಾಗಿ ಭಾರತೀಯ ಜೀವನ ಮೌಲ್ಯಗಳನ್ನು ಜನಮನದಲ್ಲಿ ಬೇರೂರಿಸುವ ಸಾಹಿತ್ಯ ನಿರ್ಮಾಣ ಮತ್ತು ಪ್ರಸಾರದ ಧ್ಯೇಯದೊಡನೆ Rashtrotthana ಸಾಹಿತ್ಯವು 1965ರಲ್ಲಿ ಪ್ರಾರಂಭವಾಯಿತು.
ರಾಷ್ಟ್ರೀಯ ಸಾಹಿತ್ಯ ಅಂತ ಈಗ ಯಾವುದನ್ನು ಕರೀತಾ ಇದ್ದೇವೆ ಅದು ನಮಗಿಂತ ಹಿಂದಿನದೇ. ಹೊಸಗನ್ನಡ ಆದ್ಯರ ಪಾಲಿಗೆ ಇದು ಸ್ವಭಾವ ಸಹಜವೇ ಆಗಿತ್ತು. 1920ಕ್ಕೂ ಹಿಂದೆ ಇದ್ದ ಸಕ್ಕರೆ ಬಾಳಾಚಾರ್ಯರು, ಶಾಂತ ಕವಿಗಳು, ನಮ್ಮದೇ ನಮ್ಮದಿ ಭರತ ಭೂಮಿ ಮೊದಲಾದ ಪದ್ಯಗಳನ್ನು ಹಾಡುಗಳನ್ನು ಬರೆದವರು. ಅದು ನನ್ನ ವಯಸ್ಸಿನವರ ಬಾಲ್ಯದ ದಿನಗಳಲ್ಲಿ ಶಾಲೆಗಳಲ್ಲಿ ಎಲ್ಲ ಜನಜನಿತವಾಗಿದ್ದವು. ಗರುಡ ಸದಾಶಿವರಾಯರು ನಾಟಕರಂಗಕ್ಕೆ ಪ್ರವೇಶ ಮಾಡಿದ್ದೇ ಬಾಲಗಂಗಾಧರ ತಿಲಕರ ಪ್ರೇರಣೆಯಿಂದ. ಇನ್ನು ಚ ವಾಸುದೇವಯ್ಯ ಅವರು ಬರೆದ ಆರ್ಯಕೀರ್ತಿ, ಛತ್ರಪತಿ ಶಿವಾಜಿ, ಆಮೇಲಿಂದ ಗಳಗನಾಥರು ಬರೆದ ರಾಣಾ ರಾಜಸಿಂಹ, ಶಿವಪ್ರಭುವಿನ ಪುಣ್ಯ, ಇಂಥ ಕೃತಿಗಳು ಇವೆಲ್ಲ ರಾಷ್ಟ್ರೀಯ ಸಾಹಿತ್ಯವೇ. ಬಂಕಿಮಚಂದ್ರರ ಕಾದಂಬರಿಗಳನ್ನು ಕನ್ನಡ ಓದುಗರಿಗೆ ಲಭ್ಯ ಮಾಡಿದ ಬಿ ವೆಂಕಟಾಚಾರ್ಯರ ಕೊಡುಗೆಯಂತೂ ಜನಜನಿತವೇ ಆಗಿದೆ. ಇನ್ನು ಮುದುವೀಡು ಕೃಷ್ಣರಾಯರು, ಕೆರೂರು ವಾಸುದೇವಾಚಾರ್ಯರು ಮೊದಲಾದವರು ರಾಷ್ಟ್ರ ಜಾಗರಣಕ್ಕೋಸ್ಕರವೇ ಪತ್ರಿಕೆಗಳನ್ನು ನಡೆಸಿದರು. ಶುಭೋದಯ, ಕರ್ನಾಟಕ ವೃತ್ತ ಇತ್ಯಾದಿ. ಆಲೂರು ವೆಂಕಟರಾಯರು ಕರ್ನಾಟಕದ ಗತವೈಭವದ ಚಿತ್ರವನ್ನು ಕಣ್ಣಿಗೆ ಕಟ್ಟುವ ಹಾಗೆ ನಿಲ್ಲಿಸುವುದೇ ಅಲ್ಲದೆ ಉದ್ದಕ್ಕೂ Bharat ನಿಷ್ಠೆಯ ಸಂದೇಶವನ್ನು ಕೂಡ ಸಾರ್ತಾ ಬಂದರು. ಆದರೆ ಅದೇಕೋ ಸ್ವಾತಂತ್ರ್ಯೋತ್ತರ ವರ್ಷಗಳಲ್ಲಿ ಆ ಪ್ರಖರತೆ ಉಳಿಲಿಲ್ಲ. ಹಿಂದೆ ಸಾರ್ವತ್ರಿಕವಾಗಿದ್ದ ರಾಷ್ಟ್ರಕ ಪ್ರಜ್ಞೆ ಆದ್ಯತೆಯನ್ನು ಕಳ್ಕೊಂಡಿತ್ತು. ಹಿಂದಿನ ವಾರಸಿಕೆಯೊಡನೆ ಅನುಸ್ಯೂತ ಸಂಬಂಧ ಇದ್ದ DVG, Shivarama ಕಾರಂತರು, ಕುವೆಂಪು ಮೊದಲಾದವರಲ್ಲಿ ಅಂತಹ ಅದೇ ನಿಷ್ಠೆ ಮುಂದುವರೆದಿತ್ತು. ಕಯ್ಯಾರ ಕಿಞ್ಞಣ್ಣರೈ ಸ್ವಾತಂತ್ರ್ಯದ ತಾತ್ವಿಕ ಅಧಿಷ್ಠಾನವನ್ನು ಸತತವಾಗಿ ಪ್ರತಿಪಾದನೆ ಮಾಡಿಕೊಂಡು ಬಂದಿದ್ದರು. ಆದರೆ ರಾಷ್ಟ್ರಪ್ರಜ್ಞೆ ಇದ್ದರೆ ಮಾತ್ರ ಉಳಿದ ಎಲ್ಲ ಜೀವನ ಮೌಲ್ಯಗಳು ಅರ್ಥವಂತ ಆಗುತ್ತವೆ ಅನ್ನುವ ಆಧಾರ ತಥ್ಯ ಸಾಮಾಜಿಕ ಸ್ತರದಲ್ಲಿ ಮಸಕಾಗಿಬಿಟ್ಟಿತ್ತು. ಈ ಹಿನ್ನೆಲೆಯನ್ನು ಸೂಚಿಸ್ತಾ ಇರೋದಕ್ಕೆ ಒಂದು ಕಾರಣ ಇದೆ. ಒಂದು ಪರಂಪರೆಯನ್ನು ಕಳ್ಕೊಳ್ಳೋದು ಸುಲಭ, ಆದರೆ ಅದರ ಪುನರುಜ್ಜೀವನಕ್ಕೆ ತುಂಬ ಅಗಾಧವಾದ ಪ್ರಯತ್ನ ಬೇಕಾಗುತ್ತೆ.
Rashtrotthana Parishat ತನ್ನ ಸಾಹಿತ್ಯದ ಚಟುವಟಿಕೆಗಳನ್ನು ಆರಂಭಿಸುವುದಕ್ಕೆ ರಾಷ್ಟ್ರೀಯ ಸಾಹಿತ್ಯದ ವಾರಸಿಕೆಯನ್ನು ತನ್ನ ಹೆಗಲಿಗೆ ತೆಗೆದುಕೊಂಡು ಮುಂದುವರಿಸಬೇಕು ಅನ್ನುವುದು ಪ್ರಮುಖ ಕಾರಣವಾಗಿ ನಮಗೆ ಕಂಡುಬರುತ್ತೆ. ರಾಷ್ಟ್ರೀಯ ಸಾಹಿತ್ಯದ ಜೊತೆ ಜೊತೆಯಲ್ಲಿ ಭಾರತೀಯ ಪರಂಪರೆ, ಸಂಸ್ಕೃತಿ, ಧರ್ಮ, ಜೀವನ ವಿಧಾನ ಇವುಗಳನ್ನು ಮತ್ತೆ ಜನರಿಗೆ ಪರಿಚಯಿಸಬೇಕಾದ ಸಂದರ್ಭವನ್ನು Rashtrotthana ಸಾಹಿತ್ಯ ಗುರುತಿಸಿ ಆ ನಿಟ್ಟಿನಲ್ಲಿ ನಿರಂತರವಾಗಿ ತನ್ನ ಪ್ರಕಟಣೆಗಳನ್ನು ತರ್ತಾ ಬಂದಿದೆ.
Rashtrotthana ಸಾಹಿತ್ಯದಿಂದ ಪ್ರಕಟವಾದ ಮೊದಲ ಪುಸ್ತಕ ರಣವೀಳ್ಯ.
ಈ ಪುಸ್ತಕದಲ್ಲಿ ಯುದ್ಧಗಳಲ್ಲಿ ಮಡಿದ ಯೋಧರ ಘಟನೆಗಳನ್ನು ಆರಿಸಿಕೊಂಡು ಲೇಖನಗಳನ್ನು ಬರೆಯಲಾಗಿದೆ. ಹಲವಾರು ಜನ ಯುವ ಲೇಖಕರು ಇದರಲ್ಲಿ ಬರೆದಿದ್ದಾರೆ. ರಣವೀಳ್ಯ ಅನ್ನತಕ್ಕಂಥದ್ದು Rashtrotthana ಸಾಹಿತ್ಯದ ಮೊದಲನೇ ಪುಸ್ತಕ ಅಂತ ಹೇಳ್ಬೋದು.
ಅದಾದ ನಂತರ ಇತಿಹಾಸ, ಸಂಸ್ಕೃತಿ, ಸಾಹಿತ್ಯ, ಆರೋಗ್ಯ, ವ್ಯಕ್ತಿಚಿತ್ರ, ಜೀವನ ಚರಿತ್ರೆ, ಆರ್ಥಿಕತೆ, ಪರಿಸರ, ವಿಜ್ಞಾನ, ಗಣಿತ, ವ್ಯಕ್ತಿತ್ವ ವಿಕಾಸ ಹೀಗೆ ಹತ್ತು ಹಲವು ವಿಷಯಗಳಿಗೆ ಸಂಬಂಧಿಸಿದಂತೆ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಪುಸ್ತಕಗಳು ನಿರಂತರವಾಗಿ ಪ್ರಕಟವಾಗತೊಡಗಿದವು.
ಯುಗಾವತಾರ, ಅಜೇಯ, ಅದಮ್ಯ, ಕೋಲ್ಮಿಂಚು, ನಿಗೂಢ ಭಾರತದಲ್ಲೊಂದು ಹುಡುಕಾಟ, ಶತಮಾನದ ತಿರುವಿನಲ್ಲಿ Bharat, ಭಾರತದಲ್ಲಿ ಸಮಾಜ ಕಾರ್ಯ, ಸಾಮಾಜಿಕ ಕ್ರಾಂತಿಸೂರ್ಯ ಡಾ ಬಾಬಾ ಸಾಹೇಬ್ ಅಂಬೇಡ್ಕರ್, ಸ್ವಾತಂತ್ರ್ಯ ಮಹಾಸಂಗ್ರಾಮ 1857, ಮನಸೇ ರಿಲ್ಯಾಕ್ಸ್ ಪ್ಲೀಸ್, ಭಾರತೀಯ ಕ್ಷಾತ್ರ ಪರಂಪರೆ ಮುಂತಾದ ಹಲವು ಮೌಲ್ಯಯುತ ಪುಸ್ತಕಗಳು Rashtrotthana ಸಾಹಿತ್ಯದಿಂದ ಪ್ರಕಟಗೊಂಡು ಓದುಗರನ್ನು ತಲುಪಿದವು. ಕೆಲವು ವಿಶೇಷ ಪ್ರಕಟಣೆಗಳಿಗಾಗಿ Rashtrotthana ಸಾಹಿತ್ಯದ ಸೋದರ ಸಂಸ್ಥೆಯಾಗಿ ಸಾಹಿತ್ಯ ಸಿಂಧು ಪ್ರಕಾಶನವನ್ನು ಪ್ರಾರಂಭಿಸಲಾಯಿತು. ತಾನು ಪ್ರಕಟಿಸುವ ಹಾಗೂ ಬೇರೆ ಪ್ರಕಾಶಕರ ರಾಷ್ಟ್ರೀಯ ಸಾಹಿತ್ಯ ಕೃತಿಗಳ ಮಾರಾಟಕ್ಕಾಗಿ Rashtrotthana ಸಾಹಿತ್ಯ ತನ್ನದೇ ಆದ ಹಲವು ಪುಸ್ತಕ ಮಳಿಗೆಗಳನ್ನು ತೆರೆಯಿತು.
Bharat ಅನೇಕ ಮಹಾಪುರುಷರಿಗೆ ಜನ್ಮವಿತ್ತ ಪುಣ್ಯಭೂಮಿ. ವೇದಕಾಲದಿಂದ ಹಿಡಿದು ಇಂದಿನ ತನಕ ಈ ದೇಶದಲ್ಲಿ ಅನೇಕ ಮಂದಿ ಋಷಿಗಳು, ಸಾಧು ಸಂತರು ಆಗಿ ಹೋಗಿದ್ದಾರೆ.
ಮಕ್ಕಳ ಸಾಹಿತ್ಯ ಲೋಕದಲ್ಲಿ ಹೊಸ ಶಕೆ ಪ್ರಾರಂಭಿಸಿದ ಕೀರ್ತಿ Rashtrotthana ಸಾಹಿತ್ಯದ Bharata Bharati ಪುಸ್ತಕ ಸಂಪದಕ್ಕೆ ಸಲ್ಲುತ್ತದೆ. ಈ ಮಾಲಿಕೆಯಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಎಲ್ಲ ಪ್ರಾಂತ್ಯಗಳಿಗೂ ಸೇರಿದ ರಾಷ್ಟ್ರೀಯ ಮಹಾಪುರುಷರನ್ನು ಕುರಿತು ಪುಸ್ತಕಗಳನ್ನು ಪ್ರಕಟಿಸಲಾಗಿದೆ. ಅಂಗೈ ಅಗಲದ ಈ ಪುಸ್ತಕಗಳು ಬಹುಬೇಗ ಜನಮಾನಸವನ್ನು ತಲುಪಿ ದಾಖಲೆ ಮಾರಾಟ ಕಂಡ ಮಕ್ಕಳ ಸಾಹಿತ್ಯ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾದವು. ಈ ಮಾಲಿಕೆಯಲ್ಲಿ ಇದುವರೆಗೆ 600 ಕನ್ನಡ ಪುಸ್ತಕಗಳು ಪ್ರಕಟವಾಗಿದ್ದು, ಅವುಗಳಲ್ಲಿ 200ಕ್ಕೂ ಹೆಚ್ಚು ಶೀರ್ಷಿಕೆಗಳನ್ನು ಇಂಗ್ಲಿಷ್ಗೆ ಅನುವಾದ ಮಾಡಲಾಗಿದೆ.
ಎಳೆಯ ಮಕ್ಕಳ ಮನಸ್ಸಂಸ್ಕಾರಕ್ಕಾಗಿ ಅಂತ Rashtrotthana ಸಾಹಿತ್ಯ ಹೊರತಂದ Bharata Bharati ಕಿರುಪುಸ್ತಕಗಳ ಮಾಲೆ ಇಡೀ ದೇಶದಲ್ಲಿ ದಾಖಲೆಯನ್ನು ನಿರ್ಮಿಸಿದ್ದಲ್ಲದೆ ಈಗ ಆಕರ ಸಾಹಿತ್ಯವಾಗಿ ಬಳಕೆಯಾಗ್ತಾ ಬಂದಿದೆ. ಇನ್ನು ಈಚಿನ ವರ್ಷಗಳಲ್ಲಿ ಹಿಂದಿ, ಮರಾಠಿ, ತಮಿಳು, ತೆಲುಗು ಮೊದಲಾದ ಅನ್ಯ ಭಾಷೆಗಳಲ್ಲೂ ಕೂಡ Bharata Bharati ವ್ಯಾಪಕ ಪ್ರಸಾರವನ್ನು ಪಡೆದಿದೆ. Rashtrotthana ಪರಿಷತ್ತಿನ ಪರಿಚಯ ಇಲ್ಲದೆಯವರಿಗೂ ಕೂಡ Bharata Bharati ಪುಸ್ತಕಗಳ ಪರಿಚಯ ಇದ್ದೇ ಇರುತ್ತೆ.
Rashtrotthana ಸಾಹಿತ್ಯ, ಸಾಹಿತ್ಯ ಸಿಂಧು ಪ್ರಕಾಶನ ಹಾಗೂ Bharata Bharati ಪುಸ್ತಕ ಸಂಪದಗಳ ಮೂಲಕ ಇದುವರೆಗೆ ಸುಮಾರು 1100ಕ್ಕೂ ಅಧಿಕ ಪ್ರಕಟಣೆಗಳು ಹೊರಬಂದಿವೆ. Bharata Bharati ಪುಸ್ತಕ ಸಂಪದದ ಪ್ರಕಟಣೆಗಳು ಇದುವರೆಗೆ ಸುಮಾರು 2 ಕೋಟಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾರಾಟವಾಗಿ ಐತಿಹಾಸಿಕ ದಾಖಲೆ ಸೃಷ್ಟಿಯಾಗಿದೆ.
Rashtrotthana ಸಾಹಿತ್ಯದ ಮತ್ತೊಂದು ಪ್ರಮುಖ ಕೊಡುಗೆಯೆಂದರೆ ಉತ್ಥಾನ ಮಾಸಪತ್ರಿಕೆ. ಭಾರತೀಯತೆಯ ಆದರ್ಶವನ್ನು ಎತ್ತಿ ಹಿಡಿಯುವ ಮೂಲ ಧ್ಯೇಯದೊಡನೆ ಆರಂಭಗೊಂಡ ಉತ್ಥಾನ ಮಾಸಪತ್ರಿಕೆಯು ಬಹುಬೇಗ ಕನ್ನಡ ಸಾರಸ್ವತ ಲೋಕದಲ್ಲಿ ತನ್ನ ಛಾಪನ್ನು ಮೂಡಿಸಿ ಸದಭಿರುಚಿಯ ಮಾಸಪತ್ರಿಕೆಯಾಗಿ ಅಪಾರ ಜನಮನ್ನಣೆ ಪಡೆದಿದೆ.
ಸಾಮಾನ್ಯ 40 ವರ್ಷಗಳಿಂದಲೂ Rashtrotthana ದ ಸಾಹಿತ್ಯವನ್ನು ಓದ್ತಾ ಬರ್ತಾ ಇದ್ದೀನಿ. ಭಾಳ ಹಿಂದೆಯೇ ದೀನದಯಾಳ್ ಉಪಾಧ್ಯಾಯರು ಬರೆದಂತಹ ಚಂದ್ರಗುಪ್ತ ಮೌರ್ಯನನ್ನು ಕುರಿತಾದ ಯವನ ವಿಜೇತ ಚಂದ್ರಗುಪ್ತ ಅನ್ನುವ ಕೃತಿಯಿಂದ ನಾನು Rashtrotthana ದ ಸಾಹಿತ್ಯವನ್ನು ಓದುವುದಕ್ಕೆ ತೊಡಗಿದ್ದು. ನಮ್ಮ ಸ್ವರ್ಗೀಯ ವಿದ್ಯಾನಂದ ಶೆಣೈಯವರ Bharat ದರ್ಶನ ಒಂದು ವಿಶಿಷ್ಟವಾದ ಕೃತಿ. ಅದು ಕೂಡ Rashtrotthana ಅನ್ನುವ ಕಲ್ಪವೃಕ್ಷದ ಫಲ, ಸತ್ಫಲ. ಇಲ್ಲಿ ಭಾರತೀಯ ಸಾಂಸ್ಕೃತಿಕವಾದ ಐಕಮತ್ಯ ಎಂಥದ್ದಾಗಿದೆ ಅನ್ನುವುದನ್ನು ಭೌಗೋಳಿಕವಾದ ರೂಪದಿಂದ ತೋರ್ಪಡಿಸಿಕೊಡ್ತಾರೆ. ಅಲ್ಲಿ ತುಂಬ ಅದ್ಭುತವಾದ ಆಧ್ಯಾತ್ಮಿಕ ಸಂವೇದನೆ ಕೂಡ ಕಾಣಿಸುತ್ತದೆ. ಇಲ್ಲಿಯ 12 ಜ್ಯೋತಿರ್ಲಿಂಗಗಳಿರ್ಬೋದು, ಅಥವಾ 51 ಶಕ್ತಿಪೀಠಗಳು, ಇಲ್ಲವೇ ಸಪ್ತ ಕುಲಾಚಲಗಳಿರಬಹುದು, ಸಪ್ತ ಸಿಂಧುಗಳಿರಬಹುದು, ಮೊದಲಾದ ಅನೇಕ ರೂಪಗಳಿಂದ, ಅನೇಕ ದೃಷ್ಟಿಗಳಿಂದ ಹೇಗೆ ಭಾರತೀಯ ಸಂಸ್ಕೃತಿ ಅನ್ನುವುದು ಒಂದು ಅಖಂಡ ರಾಷ್ಟ್ರ ನಿರ್ಮಾಣಕ್ಕೆ ಬೇಕಿರುವ ಸಮಗ್ರ ಸಾಮಗ್ರಿಯನ್ನು ಕೊಟ್ಟಿದೆ ಅನ್ನುವುದನ್ನು ಹೇಳ್ತಾ ಹೋಗುತ್ತದೆ. ಇಂಥ ಎಷ್ಟೋ ಎಷ್ಟೋ ಬರವಣಿಗೆಗಳನ್ನು Rashtrotthana ತಂದು ಕೊಡ್ತಾ ಇದೆ. ಬಹಳ ಕಾಲದಿಂದ ಬಂದಂತೆ ಅದರ ಅಚ್ಚು ಕಟ್ಟು, ವಿನ್ಯಾಸಗಳು, ಮುಖಪುಟದ ಸೌಂದರ್ಯ ಇವೆಲ್ಲ ಹೆಚ್ಚಾಗುತ್ತಲೇ ಬಂದಿವೆ. ಈ ದೃಷ್ಟಿಯಿಂದ Rashtrotthana ದ ಕೆಲಸ ಬಹಳ ದೊಡ್ಡದು ಅಂತ ಮೆಚ್ಚುವುದರೊಳಗೆ ನಮಗೆ ಆಗ್ತಕ್ಕಂಥದ್ದು ಹೆಮ್ಮೆಯೇ ಹೊರತು ಅದಕ್ಕೆ ಆಗುವ ಉಪಕಾರ ಏನೂ ಇಲ್ಲ ಅಂತ ಭಾವಿಸಿದ್ದೀನಿ.
Rashtrotthana ಸಾಹಿತ್ಯದ ಮುದ್ರಣ ಸಂಬಂಧಿತ ಅವಶ್ಯಕತೆಗಳ ಪೂರೈಕೆಗಾಗಿ Rashtrotthana ಮುದ್ರಣಾಲಯವು 1967ರಲ್ಲಿ ಸ್ಥಾಪನೆಯಾಯಿತು.
ಎಲ್ಲ ಪಠ್ಯಪುಸ್ತಕಗಳನ್ನು, ವಿಶೇಷವಾಗಿ ಇತಿಹಾಸವನ್ನು ಒಂದು ರೀತಿ ಪುನರ್ನಿರ್ಮಾಣ ಮಾಡಬೇಕಾಗಿದೆ. ಅದಕ್ಕೆ ಆಧಾರ ಇನ್ನೇನೂ ಇಲ್ಲ, ಸತ್ಯವೇ ಆಧಾರ, ದಾಖಲೆಗಳೇ ಆಧಾರ, ಪುರಾವೆಗಳೇ ಆಧಾರ. ಈ ಕೆಲಸವನ್ನು ನಮ್ಮ ವಾಯ್ಸ್ ಆಫ್ India ಸರಣಿ ಮಾಡಿದೆ. ಕನ್ನಡದಲ್ಲಿ Rashtrotthana ಸಾಹಿತ್ಯದ ಒಂದು ಆಶ್ರಯದಲ್ಲಿ ಕಳೆದ 12 ವರ್ಷಗಳಲ್ಲಿ 17 ಪುಸ್ತಕಗಳು ಬಂದಿವೆ. ಈ ಸರಣಿನಲ್ಲಿ ಏನು ಕೃತಿಗಳಿದೆಯೋ ಇದು ಎಲ್ಲ ಕನ್ನಡಿಗರ ಗಮನಕ್ಕೆ ಬಂದಿದೆ, ಬರ್ತಾ ಇದೆ, ಇನ್ನೂ ಬರಬೇಕು, ಹೆಚ್ಚಿನ ಇವರು ಓದಬೇಕು. ಈ ಒಂದು ಸತ್ಯದ ಒಂದು ಆಖ್ಯಾನಗಳು ಜನರ ಒಂದು ಪಾಲಿಗೆ ಸೇರಬೇಕು, ಜನರ ಮಡಿಲಿಗೆ ಸೇರಬೇಕು, ಎಲ್ಲರೂ ಓದಬೇಕು ಹಾಗೆ ಅನ್ನೋದನ್ನು ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
Rashtrotthana ಸಾಹಿತ್ಯದ ಹಲವು ಪ್ರಕಟಣೆಗಳಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಬಹುಮಾನಗಳು ದೊರೆತಿವೆ.
ಉತ್ಕರ್ಷ ಪಥ ಕೃತಿಗೆ ಸಿದ್ದವನಹಳ್ಳಿ ಕೃಷ್ಣಶರ್ಮಾ ಸ್ಮಾರಕ ಗ್ರಂಥ ಪುರಸ್ಕಾರ ಹಾಗೂ ಸಾಮಾಜಿಕ ಕ್ರಾಂತಿಸೂರ್ಯ ಡಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೃತಿಗೆ ಉತ್ಕೃಷ್ಟ ಅನುವಾದಕ್ಕಾಗಿ ಕುವೆಂಪು ಭಾಷಾ ಭಾರತಿಯ ಪುರಸ್ಕಾರ ದೊರೆತಿದೆ. Rashtrotthana ಸಾಹಿತ್ಯದ ಇದುವರೆಗಿನ ಕಾರ್ಯವನ್ನು ಪರಿಗಣಿಸಿ ಕನ್ನಡ ಸಾಹಿತ್ಯ ಪರಿಷತ್ತು ಅಂಕಿತ ದತ್ತಿ ಪುರಸ್ಕಾರವನ್ನು ನೀಡಿದೆ. ಕನ್ನಡ ಪುಸ್ತಕ ಪ್ರಾಧಿಕಾರವು 2022ನೇ ಸಾಲಿನಲ್ಲಿ ಅತ್ಯುತ್ತಮ ಪ್ರಕಾಶನ ಪುರಸ್ಕಾರವನ್ನು ಘೋಷಿಸಿದೆ. ಈ ಎಲ್ಲ ಅಂಕಿ ಅಂಶಗಳು ಒಂದು ಕಡೆಯಾದರೆ, Rashtrotthana ಸಾಹಿತ್ಯದ ನಿಜವಾದ ಯಶಸ್ಸು ಕಳೆದ 5.5 ದಶಕಗಳಲ್ಲಿ ಲಕ್ಷಾಂತರ ಓದುಗರ ಮನೋಭಾವವನ್ನು ಬದಲಿಸಿ ಅವರಲ್ಲಿ ರಾಷ್ಟ್ರೀಯ ಜಾಗರಣವನ್ನು ಉಂಟುಮಾಡಿದ್ದು, ವರ್ತಮಾನದಲ್ಲಿ ನಾವು ಅದನ್ನು ಎಲ್ಲ ಕಡೆಗಳಲ್ಲೂ ಸ್ಪಷ್ಟವಾಗಿ ಕಾಣುತ್ತಿದ್ದೇವೆ.